ನೀವು bigg boss ಮನೆಗೆ ಹೋಗಿ ಏನು ಕಳ್ಕೊಂಡ್ರಿ, ಏನು ಪಡ್ಕೊಂಡ್ರಿ ಅಂತ ಹೇಳಿ?
ಕಳ್ಕೊಂಡಿದ್ದೇನಿಲ್ಲ, ಪಡ್ಕೊಂಡಿದ್ದು ತುಂಬ ಇದೆ. ತುಂಬ ಅಂದರೆ ತುಂಬ ಪಡ್ಕೊಂಡಿದ್ದೀನಿ. ಅಂದರೆ ತುಂಬ ಜನರನ್ನ ಪಡ್ಕೊಂಡಿದ್ದೀನಿ. ಇವಾಗ ಜನರ ಪ್ರೀತಿನ ಪಡ್ಕೊಂಡಿದ್ದೀನಿ. ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ದಾರೆ, ಯಾರ್ಯಾರು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಬಟ್ ಅಟ್ಲೀಸ್ಟ್ ನೋಡಿದ್ದೀರಾ ಯಾರು ಅಂತ. ಇವಾಗ ನಾನು ಯಾರು ಅಂತ ಒಬ್ಬರು ಒಂದು ಗೊತ್ತಾಗಿದೆ, ನಿಮ್ಮ ಮೈಂಡಲ್ಲಿ ಒಂದು ರಿಜಿಸ್ಟರ್ ಆಗಿದೆ ಅದು. ಸೊ ತುಂಬ ಖುಷಿ ಆಗ್ತಿದೆ. ಅದರಿಂದ ನೆಕ್ಸ್ಟ್ ಬೇರೆ ಯಾವುದಾದ್ರೂ ಆಪರ್ಚುನಿಟೀಸ್ ಬಂದರೂ ಡೆಫಿನೆಟ್ಲಿ ನಾನು ಬಿಡಲ್ಲ ಇವಾಗ.
ಓಕೆ, ನೀವು ರಾಕ್ಷಸರಾದಂಥ ಸಂದರ್ಭದಲ್ಲಿ ಹೊರಗಡೆ ಎಷ್ಟರ ಮಟ್ಟಿಗೆ ನೆಗೆಟಿವ್ ಆಗಿತ್ತು ಅನ್ನೋ ಅರಿವು ಬಂತ ಹೊರಗೆ ಬಂದಮೇಲೆ? ನಿಮ್ಮನ್ನೆಲ್ಲರೂ ಕೂಡ ಜನ ಯಾವ ರೀತಿ ನೋಡಿದ್ರು ಅನ್ನೋದು ಏನಾದ್ರು ಗೊತ್ತಾಯ್ತಾ? ನಿಮ್ಮ ಸ್ನೇಹಿತರು ಯಾರಾದರೂ ಹೇಳಿದ್ರ ಅಂತ ಹೇಳಿ?
ನಾನು ಒಳಗಿದ್ದಾಗ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿರಲಿಲ್ಲ. Because ಒಳಗಿದ್ದಾಗ ಬರೀ ನಮಗೆ ಟಾಸ್ಕು ಟಾಸ್ಕು ಟಾಸ್ಕ್ ಅಂತಲೇ ಯೋಚನೆ ಇರುತ್ತೆ. ಆಚೆಗಡೆ ಏನು ತಿಳ್ಕೊತಾರೆ ಜನರು ಅದಂತ ಅಂದ್ಕೊಂಡು ನಾವು ಟಾಸ್ಕ್ ಮಾಡಲ್ಲ. ಸೊ ಮಾಡೋಕ್ಕೆ ಅಂತ ಬಂದಾಗ ನಾವು ಟಾಸ್ಕ್ ಮಾಡ್ತೀವಿ, ಅದು ಆಚೆಗಡೆ ಹೆಂಗೆ ಪೋರ್ಟ್ರೇಟ್ ಆಗಿರುತ್ತೆ ಅಂತ ಗೊತ್ತಿರಲ್ಲ ನಮಗೆ. ಸೊ ಕೆಲವರಿಗೆ ಅದು ಪಾಸಿಟಿವ್ ಆಗಿ ಪೋರ್ಟ್ರೇಟ್ ಆಗಿರುತ್ತೆ, ಕೆಲವರಿಗೆ ನಾವೇ ರಾಕ್ಷಸ ಥರ ಪೋರ್ಟ್ರೇಟ್ ಆಗಿರುತ್ತೆ. ಅದು ಅವ್ರವ್ರ ಒಪಿನಿಯನ್ ಅದು. ಸೊ ಅದನ್ನು ನಾವು ಯಾರಿಗೂ ಚೇಂಜ್ ಮಾಡೋಕ್ಕಾಗಲ್ಲ. ಎಷ್ಟು ಕರ್ನಾಟಕ ಜನರು ನೋಡ್ತಾರೆ, ಎಲ್ಲರ ಒಪಿನಿಯನು ಚೇಂಜ್ ಮಾಡೋಕ್ಕಾಗಲ್ಲ. ಅರ್ಧ 50% ನಾವು ಒಳ್ಳೆಯವರಾಗೇ ಇರ್ತೀವಿ ಕಾಣಿಸ್ತೀವಿ, ಅರ್ಧ 50% ನಾವು ಕೆಟ್ಟವರಾಗೇ ಕಾಣಿಸ್ತೀವಿ. ಸೊ ನಾನು ಯಾರ ಒಪಿನಿಯನ್ ಚೇಂಜ್ ಮಾಡೋಕ್ಕಾಗಲ್ಲ ಅದನ್ನು.
ನೀವು bigg boss ಮನೆಗೆ ಹೋಗಿ ಏನು ಕಳ್ಕೊಂಡ್ರಿ, ಏನು ಪಡ್ಕೊಂಡ್ರಿ ಅಂತ ಹೇಳಿ?
ಕಳ್ಕೊಂಡಿದ್ದೇನಿಲ್ಲ, ಪಡ್ಕೊಂಡಿದ್ದು ತುಂಬ ಇದೆ. ತುಂಬ ಅಂದರೆ ತುಂಬ ಪಡ್ಕೊಂಡಿದ್ದೀನಿ. ಅಂದರೆ ತುಂಬ ಜನರನ್ನ ಪಡ್ಕೊಂಡಿದ್ದೀನಿ. ಇವಾಗ ಜನರ ಪ್ರೀತಿನ ಪಡ್ಕೊಂಡಿದ್ದೀನಿ. ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ದಾರೆ, ಯಾರ್ಯಾರು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಬಟ್ ಅಟ್ಲೀಸ್ಟ್ ನೋಡಿದ್ದೀರಾ ಯಾರು ಅಂತ. ಇವಾಗ ನಾನು ಯಾರು ಅಂತ ಒಬ್ಬರು ಒಂದು ಗೊತ್ತಾಗಿದೆ, ನಿಮ್ಮ ಮೈಂಡಲ್ಲಿ ಒಂದು ರಿಜಿಸ್ಟರ್ ಆಗಿದೆ ಅದು. ಸೊ ತುಂಬ ಖುಷಿ ಆಗ್ತಿದೆ. ಅದರಿಂದ ನೆಕ್ಸ್ಟ್ ಬೇರೆ ಯಾವುದಾದ್ರೂ ಆಪರ್ಚುನಿಟೀಸ್ ಬಂದರೂ ಡೆಫಿನೆಟ್ಲಿ ನಾನು ಬಿಡಲ್ಲ ಇವಾಗ.
ಓಕೆ, ನೀವು ರಾಕ್ಷಸರಾದಂಥ ಸಂದರ್ಭದಲ್ಲಿ ಹೊರಗಡೆ ಎಷ್ಟರ ಮಟ್ಟಿಗೆ ನೆಗೆಟಿವ್ ಆಗಿತ್ತು ಅನ್ನೋ ಅರಿವು ಬಂತ ಹೊರಗೆ ಬಂದಮೇಲೆ? ನಿಮ್ಮನ್ನೆಲ್ಲರೂ ಕೂಡ ಜನ ಯಾವ ರೀತಿ ನೋಡಿದ್ರು ಅನ್ನೋದು ಏನಾದ್ರು ಗೊತ್ತಾಯ್ತಾ? ನಿಮ್ಮ ಸ್ನೇಹಿತರು ಯಾರಾದರೂ ಹೇಳಿದ್ರ ಅಂತ ಹೇಳಿ?
ನಾನು ಒಳಗಿದ್ದಾಗ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿರಲಿಲ್ಲ. Because ಒಳಗಿದ್ದಾಗ ಬರೀ ನಮಗೆ ಟಾಸ್ಕು ಟಾಸ್ಕು ಟಾಸ್ಕ್ ಅಂತಲೇ ಯೋಚನೆ ಇರುತ್ತೆ. ಆಚೆಗಡೆ ಏನು ತಿಳ್ಕೊತಾರೆ ಜನರು ಅದಂತ ಅಂದ್ಕೊಂಡು ನಾವು ಟಾಸ್ಕ್ ಮಾಡಲ್ಲ. ಸೊ ಮಾಡೋಕ್ಕೆ ಅಂತ ಬಂದಾಗ ನಾವು ಟಾಸ್ಕ್ ಮಾಡ್ತೀವಿ, ಅದು ಆಚೆಗಡೆ ಹೆಂಗೆ ಪೋರ್ಟ್ರೇಟ್ ಆಗಿರುತ್ತೆ ಅಂತ ಗೊತ್ತಿರಲ್ಲ ನಮಗೆ. ಸೊ ಕೆಲವರಿಗೆ ಅದು ಪಾಸಿಟಿವ್ ಆಗಿ ಪೋರ್ಟ್ರೇಟ್ ಆಗಿರುತ್ತೆ, ಕೆಲವರಿಗೆ ನಾವೇ ರಾಕ್ಷಸ ಥರ ಪೋರ್ಟ್ರೇಟ್ ಆಗಿರುತ್ತೆ. ಅದು ಅವ್ರವ್ರ ಒಪಿನಿಯನ್ ಅದು. ಸೊ ಅದನ್ನು ನಾವು ಯಾರಿಗೂ ಚೇಂಜ್ ಮಾಡೋಕ್ಕಾಗಲ್ಲ. ಎಷ್ಟು ಕರ್ನಾಟಕ ಜನರು ನೋಡ್ತಾರೆ, ಎಲ್ಲರ ಒಪಿನಿಯನು ಚೇಂಜ್ ಮಾಡೋಕ್ಕಾಗಲ್ಲ. ಅರ್ಧ 50% ನಾವು ಒಳ್ಳೆಯವರಾಗೇ ಇರ್ತೀವಿ ಕಾಣಿಸ್ತೀವಿ, ಅರ್ಧ 50% ನಾವು ಕೆಟ್ಟವರಾಗೇ ಕಾಣಿಸ್ತೀವಿ. ಸೊ ನಾನು ಯಾರ ಒಪಿನಿಯನ್ ಚೇಂಜ್ ಮಾಡೋಕ್ಕಾಗಲ್ಲ ಅದನ್ನು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.